ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಡಾಕ್ಟರ್ ಎನ್ ರಮೇಶ್ ಮತ್ತೆ ನಿಮ್ಮ ಮಧ್ಯೆ ಬಂದಿದ್ದೀನಿ. ಸ್ನೇಹಿತರೆ, ನಾವು ಇಲ್ಲಿ ತನಕ ಅನೇಕ ಹೊಯ್ಸಳರ ಕಾಲದ ಅಪೂರ್ವ ದೇವಾಲಯಗಳನ್ನ ನಾವು ನೋಡ್ಕೊಂಬಂದು, ಅದೇ ರೀತಿ ವಿಶ್ವ ಪಾರಂಪರಿಕ ಪಟ್ಟಿಗೆ ಸೇರಿರ್ತಕ್ಕಂಥ ಒಂದು ಮಹಾನ್ ದೇವಾಲಯವಾಗಿರ್ತಕ್ಕಂಥ ಸೋಮನಾಥಪುರದ ಕೇಶವ ದೇವಾಲಯದ ಪಕ್ಕದಲ್ಲೇ ಇರ್ತಕ್ಕಂತಹ ಮಹೋನ್ನತವಾಗಿರ್ತಕ್ಕಂಥ ಹಾಗೆ ಅಜ್ಞಾತವಾಗಿ ಉಳಿದಿರ್ತಕ್ಕಂಥ ಪಂಚಲಿಂಗೇಶ್ವರ ದೇವಾಲಯನ ನಿಮಗೆ ತೋರಿಸ್ಕೊಡ್ತೇನೆ. ಬನ್ನಿ ಸ್ನೇಹಿತರೆ. ಬೇಲೂರಿನ ಶ್ರೀ ಚೆನ್ನಕೇಶವ ದೇವಾಲಯ, ಹಳೆಬೀಡಿನ ಹೊಯ್ಸಳೇಶ್ವರ ದೇವಾಲಯ ಮತ್ತು ಸೋಮನಾಥಪುರದ ಕೇಶವ ದೇವಾಲಯ ಇವತ್ತು ವಿಶ್ವ ಪಾರಂಪರಿಕ ಪಟ್ಟಿಗೆ ಸೇರಿಕೊಂಡು ಇಡೀ ವಿಶ್ವದ ದೃಷ್ಟಿಯನ್ನು ತನ್ನತ್ತ ಸೆಳ್ಕೊಂಡಿದೆ. ಆದರೆ ಇದೇ ಸೋಮನಾಥಪುರದಲ್ಲಿರ್ತಕ್ಕಂತಹ ಇದೇ ಸೋಮಣ್ಣ ದಂಡನಾಯಕ 1268ರಲ್ಲಿ ಕಟ್ಟಿರ್ತಕ್ಕಂತಹ ಒಂದು ಪಂಚಲಿಂಗೇಶ್ವರ ದೇವಾಲಯ ಸೋಮನಾಥಪುರದ ಕೇಶವ ದೇವಾಲಯಕ್ಕಿಂತ ಬಹುಶಃ ಒಂದು 500ರಿಂದ 600 ಮೀಟರ್ ದೂರದಲ್ಲಿದೆ ಅಷ್ಟೇ, ಅರ್ಧ ಕಿಲೋಮೀಟ್ರ್ ಅಂತ ನಾವು ಹೇಳ್ಬೋದು. ಆ ರಸ್ತೆಯಿಂದ ಒಂದು ಕಾಲುದಾರಿ ಹೋಗುತ್ತೆ ಒಳಗಡೆ ಭಾಗಕ್ಕೆ. ಒಂದು ನೀವು ನೋಡ್ತಾ ಇದ್ದೀರಿ, ಈ ಕಾಲ್ದಾರಿನಲ್ಲಿ ನಾವು ನಡ್ಕೊತ ಹೋಯ್ತು ಅಂತಂದರೆ ನಾವಿಲ್ಲಿ ಸೋಮನಾಥಪುರದ ಈ ಪಂಚಲಿಂಗೇಶ್ವರ ದೇವಾಲಯನ ನಾವು ನೋಡ್ಬೋದು ಸ್ನೇಹಿತರೆ. ಸಾಮಾನ್ಯವಾಗಿ ಹೊಯ್ಸಳರ ಕಾಲದಲ್ಲಿ ಊರಿನ ಮಧ್ಯಭಾಗದಲ್ಲಿ ವಿಷ್ಣುವಿಗೆ ಸಂಬಂಧಪಟ್ಟ ದೇವಾಲಯಗಳನ್ನ ಮಾಡಿದ್ರೆ ಈಶಾನ್ಯ ದಿಕ್ಕಿನಲ್ಲಿ ಈಶ್ವರ ದೇವಾಲಯಗಳನ್ನ ಮಾಡೋರು. ಅದೇ ರೀತಿ ನಾವು ಇಲ್ಲಿ ಈಶಾನ್ಯಕ್ಕೆ ಇರ್ತಕ್ಕಂಥ ಪಂಚಲಿಂಗೇಶ್ವರ ದೇವಾಲಯ ನಾವಿಲ್ಲಿ ನೋಡ್ತಾ ಇದ್ದೀವಿ ಸ್ನೇಹಿತರೆ. ಈ ದೇವಾಲಯನ ಕಟ್ಟಿದ್ದು ಕೂಡ ಸೋಮಣ್ಣ ದಂಡನಾಯಕ. ಈ ದೇವಾಲಯನ ಬಿಜ್ಜೇಶ್ವರ ದೇವಾಲಯ ಅಂತ ಕರೀತಾರೆ. ಆದರೆ ಇಲ್ಲಿ ಒಟ್ಟು 5 ಲಿಂಗಗಳಿದೆ ಅಂತ ನಾನು ಹೇಳಿದೆ. ಯಾವುದು 5 ಲಿಂಗ ಅಂತಂದರೆ ಬಿಜಳೇಶ್ವರ, ಪೆಗಡೇಶ್ವರ, ರೇವಳೇಶ್ವರ, ಆಮೇಲೆ ಬೈರಲೇಶ್ವರ ಮತ್ತು ಸೋಮನಾಥೇಶ್ವರ ಅಂತ. ಇದರಲ್ಲಿ ಸೋಮನಾಥೇಶ್ವರ ಅಂತಂದರೆ ಈ ದೇವಾಲಯನ ಕಟ್ಟಿದ್ದ ಸೋಮನಾಥ ದಂಡನಾಯಕ. ಪೆಗಲೇಶ್ವರ ಅಂತಂದರೆ ಆತ ಸೋಮನಾಥನ ತಂದೆಯ ಹೆಸರು. ರೇವಳೇಶ್ವರ ಅಂತಂದರೆ ಸೋಮನಾಥನ ತಾಯಿ ಹೆಸರು. ಇಡೀ ಹೊಯ್ಸಳರ ಕಾಲದಲ್ಲಿ ಇರ್ತಕ್ಕಂಥ ಪಂಚಲಿಂಗೇಶ್ವರ ದೇವಾಲಯಗಳು ಅಂತಂದರೆ ಎರಡೇ, ಒಂದು ಗೋವಿಂದನಹಳ್ಳಿ, ಅದು ಬಿಟ್ಟು ಅಂದರೆ ಸೋಮನಾಥಪುರ. ನೀವು ನೋಡ್ತಾ ಇದ್ದೀರ ನೋಡಿ, ಸೋಮನಾಥಪುರ ಪಂಚಲಿಂಗೇಶ್ವರ ದೇವಾಲಯ, ಅಲ್ಲಿಗೆ ನಾನು ಕರ್ಕೊಂಬರ್ತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿ ಯಾರು ಜನ ಅಂದರೆ ಇಲ್ಲ, ಇಲ್ಲಿ ಜನ ಓಡಾಟನೂ ಕಾಣಿಸ್ತಾ ಇಲ್ಲ. ಇಲ್ಲೆಲ್ಲ ಬರೀ ಗಿಡ ಮರಗಳನ್ನ ನಾವು ನೋಡಿ, ಬಹುಶಃ ಜಮೀನು ಇರಬೇಕು. ಇಲ್ಲಿ ಬಿದಿರು ಗಿಡಗಳನ್ನ ನಾವು ನೋಡ್ತೀವಿ. ಸುತ್ತಮುತ್ತ ಯಾರೂ ಇಲ್ಲ ಇಲ್ಲಿ. ಇದು ದೇವಾಲಯದ ಮುಂದ್ಗಡೆ ಭಾಗ ಪಾಳು ಬಿದ್ದಿದೆ. ಇಲ್ಲೆಲ್ಲ ಗಿಡಗಂಟೆಗಳು ಬೆಳ್ಕೊಂಡಿದೆ. ದೇವಾಲಯದ ಒಳಗೆ ಹೋಗ್ಬೋದಾ ಏನೋ ಗೊತ್ತಿಲ್ಲ ನನಗೆ. ನೀವು ನೋಡ್ತಾ ಇದ್ದೀರಾ ನೋಡಿ, ಪಂಚಲಿಂಗೇಶ್ವರ ಒಟ್ಟು 5. ನಾವಿಲ್ಲಿ 5 ದೇವಾಲಯಗಳಲ್ಲಿ 3 ಗೋಪುರ ಮಾತ್ರ ನಾವು ನೋಡ್ತಾ ಇದ್ದೀವಿ. ಇದೆ 3 ಗೋಪುರ. ಇದೆಲ್ಲ ಇತ್ತೀಚೆಗೆ ಕಟ್ಟಿರ್ತಕ್ಕಂಥ ಜೀರ್ಣೋದ್ಧಾರ ಆಗಿರ್ತಕ್ಕಂಥದ್ದು. ನೀವು ನೋಡ್ತಾ ಇದ್ದೀರಲ್ಲ, ಇಲ್ಲಿ ಯಾರು ಜನರು ಓಡಾಟನೇ ಇಲ್ಲ. ಇಲ್ಲಿ ಒಳಗಡೆ ಹೋಗಲಿಕ್ಕೆ ನನಗೂ ಹೆದರಿಕೆ ಆಗುತ್ತೆ, ಹಾಗಿದೆ. ನೀವು ನೋಡ್ತಾ ಇದ್ದೀರ ನೋಡಿ, ಇದು ದೇವಾಲಯದ ಪ್ರವೇಶ ದ್ವಾರ. ಸುತ್ತಮುತ್ತ ಎಲ್ಲ ಪಾಳು ಬಿದ್ದಿದೆ. ಇಲ್ಲೆಲ್ಲ ಗಿಡಗಂಟೆಗಳು ಸೇರಿಕೊಂಡಿದೆ. ಬಹುಶಃ ಇಲ್ಲಿ ಪ್ರಾಣಿ ಗಿಣಿ ಇದ್ದರೂ ಗೊತ್ತಿಲ್ಲ. ನೀವು ನೋಡ್ತಾ ಇದ್ದೀರಲ್ಲ, ಈಗ ದೇವಾಲಯದ ಒಳಗೆ ಹೋಗ್ತಾ ಇದ್ದೀನಿ. ಹಲೋ, ಯಾರ ಇದ್ದೀರಾ ಇಲ್ಲಿ? ಹಲೋ, ದೇವಾಲಯದ ಒಳಗಡೆ ನಾನು ಪ್ರವೇಶ ಮಾಡ್ತಾ ಇದ್ದೀನಿ. ನೀವು ನೋಡ್ತಾ ಇದ್ದೀರಾ ನೋಡಿ, ಇದೇನೆ. ಒಳಗಡೆ ಹೋಗಲಿಕ್ಕೆ ನನಗನ್ಕ ಧೈರ್ಯ ಇಲ್ಲ, ಒಬ್ಬನೇ ಇಬ್ಬರೇ ಇರೋದಿಲ್ಲಿ. ಹಾಂ, ಬೇಡ ಬಾ, ಹೋಗೋಣ ಬಾ, ಬಾ ವಾಪಸ್ ಬಾ, ನೋಡೋಣ ಒಳಗೆ. ಶೂ ಇದೆ ಅಷ್ಟೇ, ಬೇಡ ಬಾ. ನಾವು ನೋಡ್ತಾ ಇದ್ದೀರ ನೋಡಿ, ಇದೇ ದೇವಾಲಯದ ಒಳಭಾಗ. ನಾನು ಹೊರಗಡೆಯಿಂದನೇ ತೋರಿಸ್ತಾ ಇದ್ದೀನಿ.
ಇದು ಪಂಚಲಿಂಗೇಶ್ವರ ದೇವಾಲಯ. ಹೆಚ್ಚು ಕಡಿಮೆ ಗೋವಿಂದನಹಳ್ಳಿ ದೇವಾಲಯ ಥರನೇ ನಾವು ಇಲ್ಲಿ ಕಾಣ್ಬೋದು. ಈ ದೇವಾಲಯಗಳ ಪ್ರಾಕಾರ ಒಟ್ಟು ಬಹುಶಃ 100 ಅಡಿಗಿನ ಉದ್ದ ಇರತಕ್ಕಂಥ ಪ್ರಾಕಾರ. ಇಲ್ಲೆಲ್ಲ 5 ಗರ್ಭಗುಡಿಗಳಿದೆ ನೋಡಿ. ಗರ್ಭಗುಡಿನಲ್ಲಿ ಲಿಂಗ ಇದೆ. ಇದೆ ಪಂಚಲಿಂಗೇಶ್ವರ ದೇವಾಲಯ ಅಂತ ಧೈರ್ಯ ಮಾಡಿ ಒಳಗಡೆ ಬಂದಿದ್ದೀನಿ ಸ್ನೇಹಿತರೆ ನಾನು. ನೋಡ್ತಾ ಇದ್ದೀರಲ್ವಾ ನೋಡಿ, ಇಲ್ಲೆಲ್ಲ ಜೀರ್ಣೋದ್ಧಾರ ಮಾಡ್ತಾ ಇದ್ದಾರೆ. ಅದೇ ಒಂದು ಸಮಾಧಾನಕರವಾಗಿರ್ತಕ್ಕಂಥ ವಿಚಾರ. ಇದೆಲ್ಲ ಜೀರ್ಣೋದ್ಧಾರ ಹೊಸ್ದಾಗಿ ಮಾಡಿರ್ತಕ್ಕಂಥದ್ದು. ಜೀರ್ಣೋದ್ಧಾರ ಕಾರ್ಯ ನಡೀತಾ ಇದೆ. ನೋಡಿದ್ರಲ್ಲ ಸ್ನೇಹಿತರೆ, ಹೊಯ್ಸಳರ ಕಾಲದ ಮತ್ತೊಂದು ಅಮೋಘವಾಗಿರ್ತಕ್ಕಂಥ, ಆದರೆ ಬೇಜಾರಾಗೋದೇನು ಅಂದರೆ ಇವತ್ತು ವಿಶ್ವ ಪಾರಂಪರಿಕ ಪಟ್ಟಿಗೆ ಸೇರಿರ್ತಕ್ಕಂಥ 3 ದೇವಾಲಯಗಳು, ಬೇಲೂರಿನ ಚೆನ್ನಕೇಶವ ದೇವಾಲಯ, ಹಳೇಬೀಡಿನ ಹೊಯ್ಸಳೇಶ್ವರ ದೇವಾಲಯ, ಹಾಗೆ ಅದರ 150 ವರ್ಷಗಳ ನಂತರ ಕಟ್ಟಿರ್ತಕ್ಕಂಥ ಸೋಮನಾಥಪುರದ ಕೇಶವ ದೇವಾಲಯಗಳು ಇವತ್ತು ವಿಶ್ವ ಭೂಪಟದಲ್ಲಿ ತನ್ನನ್ನು ಗುರುತಿಸ್ಕೊಂಡಿದೆ. ಅದೇ ಸಮಕಾಲೀನದಲ್ಲಿ ಅದೇ ಸೋಮಣ್ಣ ದಂಡನಾಯಕನಿಂದ ಕಟ್ಟಲ್ಪಟ್ಟಿರ್ತಕ್ಕಂತಹ ಮತ್ತೊಂದು ಈಶ್ವರನಿಗೆ ಸಂಬಂಧಪಟ್ಟಿರ್ತಕ್ಕಂಥ ಪಂಚಲಿಂಗೇಶ್ವರ ದೇವಾಲಯ ಇವತ್ತು ಅಜ್ಞಾತವಾಗಿ ಉಳ್ಕೊಂಡಿದೆ. ನೀವು ನಾನೀಗ ತೋರಿಸಿ ಅಲ್ಲಿಗೆ ಬರಲಿಕ್ಕೆ ದಾರಿನೂ ಕೂಡ ಸರಿಯಾಗಿಲ್ಲ. ಕೂಡಲೇ ಸಂಬಂಧಪಟ್ಟವರು ಇದಕ್ಕೆ ಸೂಕ್ತವಾದ ದಾರಿನ ಮಾಡಿ ಸಾವಿರಾರು ಸಾವಿರಾರು ಪ್ರವಾಸಿಗರು ಬರ್ತಾರೆ, ಇನ್ನು ಮುಂದೆ ಇನ್ನೂ ಜಾಸ್ತಿ ಬರ್ತಾರೆ ಈ ದೇವಾಲಯಕ್ಕೆ. ಅವ್ರನ್ನೆಲ್ಲ ಈ ಕಡೆಗೆ ಬರೋ ಹಾಗೆ ಮಾಡಿದ್ರೆ ನಮ್ಮ ದೇಶದ ಸಂಸ್ಕೃತಿ, ಇತಿಹಾಸ, ಪರಂಪರೆನ ನಾವು ವಿಶ್ವಕ್ಕೆ ತೆರೆದಿರ್ಬೋದು ಅಲ್ವಾ ಸ್ನೇಹಿತರೆ? ಸ್ನೇಹಿತರೆ, ಇದೇ ರೀತಿ ಮತ್ತೊಂದು ಹೊಯ್ಸಳ ಕಾಲದ ಅಪೂರ್ವ ಕಲಾಕೃತಿಯಿಂದ ನಿಮ್ಮ ಮುಂದೆ ನಾನು ಬರ್ತೇನೆ. ಅಲ್ಲಿ ತನಕ ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರ.